Hi friends, welcome back to my channel Happy Gardening. ತುಂಬ ದಿವಸ ಆಯಿತು ಗಾರ್ಡನಿಂಗ್ ವಿಡಿಯೋಸ್ ಮಾಡಿ. ಸ್ವಲ್ಪ ಗಿಡನೇ ಇರೋದ್ರಿಂದ ನೀರು ಹಾಕೋತಾ ಇದ್ದೀನಿ. ಇದು ನೋಡಿ, ಪರ್ಪಲ್ ಕಲರ್ ಹೈಬಿಸ್ಕಸ್ ಪ್ಲ್ಯಾಂಟಲ್ಲಿ ಇವಾಗ ಒಂದು ಮೊಗ್ಗು ಸ್ಟಾರ್ಟ್ ಆಗಿದೆ. ಇದು ಕಟ್ಟಿಂಗ್ ಇಟ್ಟು ಆಗಲೇ ಒನ್ ಇಯರ್ ಮೇಲೆ ಆಯ್ತಾನೆ ಬಂತು. ಎರಡು ಸತಿ ಹುಳ ಬಂದು ಅದನ್ನು ರಿಮೂವ್ ಮಾಡಿದ್ದೆ, ಪೂರ್ತಿ ಎಲೆಯಿಂದ ಎಲ್ಲ ತೆಗೆದ್ಬಿಟ್ಟಿದ್ದೆ. ಈ ಸತಿ ನೋಡಿ ಎರಡೆರಡು ಚಿಕ್ಕದಿನ ಚಿಕ್ಕ ಸೈಜಲ್ಲಿದೆ, ಎರಡೆರಡು ಮೊಗ್ಗಾಗಿದೆ. ಮತ್ತು ಸ್ವಲ್ಪ ಇಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಸ್ವಲ್ಪ ಕೆಮಿಕಲ್ ಎಲ್ಲ ಅದು ಸ್ಮೆಲ್ಲಿಗೆ ಆ ಥರ ಆಯಿತೋ ಏನೋ ಗೊತ್ತಿಲ್ಲ, ಕೆಮಿಕಲ್ ಬಿದ್ದು ಫುಲ್ಲು ಎಲೆ ಎಲ್ಲ ಸುಟ್ಟೋದಂಗೆ ಆಗ್ಬಿಟ್ಟಿತ್ತು ಹಳೆ ಎಲೆಗಳು. ಈ ಕಡೆ ಇಟ್ಮೇಲೆ ಸ್ವಲ್ಪ ಚೆನ್ನಾಗಿ ಬರ್ತಿದೆ. ಅದಕ್ಕೆ ನಾನು ಅದು ಸುಟ್ಟೋಗಿರಂಗೆ ಆಗಿರೋ ಎಲೆಗಳೆಲ್ಲ ತೆಗೆದು ತೆಗಿತಾ ಇದ್ದೀನಿ. ಇವಾಗ ಬಂದಿರೋದು ಹೊಸ ಬಂದಿರೋದು ಗ್ರೀನ್ ಎಲೆಗಳನ್ನ ಬಿಟ್ಬಿಟ್ಟು ಈ ರೀತಿ ಸುಟ್ಟೋದಂಗೆ ಆಗಿರೋದನ್ನ ಎಲ್ಲ ತೆಗಿತಾ ಇದ್ದೀನಿ. ಇನ್ನು ಒಂದೆಲ್ಗ ಸೊಪ್ಪು ಇದು ಚಿಕ್ಕ ಪಾಟಲ್ಲಿ ಇಟ್ಕೊಂಡಿದ್ದೀನಿ. ತಲೆಗೆ ಎಣ್ಣೆ ಹಾಕುವಾಗ ಕೊಬ್ಬರಿ ಎಣ್ಣೆ ಬಿಸಿ ಮಾಡ್ತಾ ಇರ್ತೀನಲ್ವ, ಆವಾಗ ಅದ್ರ ಜೊತೆಗೆ ಹಾಕಿ ಬಿಸಿ ಮಾಡೋಕ್ಕಾಗುತ್ತೆ ಅಂತ ಚಿಕ್ಕ ಪಾಟಲ್ಲಿ ಒಂದರಲ್ಲಿ ಅದೊಂದನ್ನ ಇಟ್ಕೊಂಡಿದ್ದೀನಿ ಒಂದೆಲ್ಗ ಸೊಪ್ಪು. ನೋಡಿ ಎಷ್ಟೊಂದು ಎಲೆ ಆಗಿದೆ, ಫುಲ್ಲು ಗಿಡದ ತುಂಬ ಎಲೆ ಎಲ್ಲ ಫುಲ್ಲು ಸುಟ್ಟೋದಂಗೆ ಆಗ್ಬಿಟ್ಟಿತ್ತು. ಅದು ಗಿಡ ಫಸ್ಟೇ ಬರಲೋ ಬೇಡವೋ ಅಂತ ಬರ್ತಿದೆ. ಅದರಲ್ಲಿ ಈ ರೀತಿಯೇ ಆಗಲೇ ಮೂರು ನಾಲ್ಕು ಸತಿ ಇದರಲ್ಲಿ ಎಲೆ ತೆಗ್ದಿದ್ದೀನಿ ನಾನು. ಅದಕ್ಕೆ ಹೆಂಗಾರಾಗಲಿ ಎಲೆ ತೆಗಿವಾಗ ಸ್ವಲ್ಪ ಗಿಡ ಎಲ್ಲ ಅಳ್ಳಾಡಿತ್ತಲ್ವ ಅಂದ್ಬಿಟ್ಟು ಸ್ವಲ್ಪ ಬುಡದ ಹತ್ರ ಪ್ರೆಸ್ ಮಾಡಿದೆ. ಇದರಲ್ಲಿ ಈ ಕಡ್ಡಿಯಲ್ಲಿ ಎರಡು ಕಡ್ಡಿ ಇದೆ, ಅದರಲ್ಲಿ ಒಂದು ಕಡ್ಡಿ ಸ್ವಲ್ಪ ಚೆನ್ನಾಗೇ ಗ್ರೋತ್ ಆಗ್ತಿದೆ, ಇನ್ನೊಂದು ಕಡ್ಡಿ ಸ್ವಲ್ಪ ಹಂಗೆ ಇದೆ. ಎಷ್ಟು ಎಲೆ ಬಂದಿತ್ತೋ ಅಷ್ಟರಲ್ಲೇ ಇದೆ. ನೋಡ್ಬೋದು ನೀವು ಎಷ್ಟೊಂದು ಎಲೆ ಆ ರೀತಿ ಆಗಿದೆ ಅಂತ. ಬೇರೆ ಯಾವುದೂ ಆಗಿಲ್ಲ, ದಾಸವಾಳ ಎಲೆಗಳೇ ಹಂಗಾಗ್ತಿದೆ. ದೊಡ್ಡ ಕೆಂಪು ಗಿಡದಲ್ಲೂ ಹಂಗೆ ಆಗಿದೆ. ತುಂಬ ಎಲೆಗಳೆಲ್ಲ ಯೆಲ್ಲೋ ಕಲರ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ಹಣ್ಣಾಗಿ ಉದ್ರೋಗವಾಗಿ ಆಗೋ ಯೆಲ್ಲೋ ಕಲರೇ ಬೇರೆ, ಈ ಥರ ಆಗಿರೋದೇ ಬೇರೆ ಥರ ಇದೆ. ಇದೇ ಸತಿ ಫಸ್ಟ್ ಟೈಮು ಈ ರೀತಿ ಆಗಿರೋದು. ನೋಡಿ ಇದು ಎಕ್ಸ್ಟ್ರಾ ಇಷ್ಟು ಎಕ್ಸ್ಟ್ರಾ ಬಂದಿರೋ ಇವಾಗ ಎಲೆಗಳೆಲ್ಲ ಹೊಸದು. ಈ ಸೈಡ್ ಇಟ್ಟ ಮೇಲೆ ಕೆಳಗಿದ್ದಿದ್ದು ಎಲೆ ನಾನು ತೆಗ್ದಿದ್ದೀನಲ್ಲ, ಅದೆಲ್ಲ ಸ್ವಲ್ಪ ಬರ್ನ್ ಆದಂಗೆ ಆಗ್ಬಿಟ್ಟಿತ್ತು. ಮತ್ತು ದಾಸವಾಳ ಕಟ್ಟಿಂಗ್ ಇಟ್ಟಿದ್ನಲ್ವ, ಅದು ಯಾಕೋ ಸರಿಯಾಗಿ ಬಂದೇ ಇಲ್ಲ, ಹಂಗೆ ಇದೆ. ನೋಡಿ ಇದು ಮಾತ್ರ ಸಣ್ಣ ವಾಟ್ರ್ ಬಾಟ್ಲಲ್ಲಿ ಇಟ್ಟಿದ್ರು ತುಂಬ ಚೆನ್ನಾಗಿ ಬರ್ತಿದೆ ಹೊಸ ಹೊಸ ಎಲೆಗಳೆಲ್ಲ. ಎರಡು ಕಟ್ಟಿಂಗ್ ಇಟ್ಟೆ ಈ ಪಾಟಲ್ಲೇ, ಎರಡೂ ಬರಲಿಲ್ಲ. ಅದು ಪಿಂಕ್ದು ಒಣಗೋಯ್ತು, ಇದು ಮಾತ್ರ ಎಲೆ ಎಲ್ಲ ಉದುರೋಗಿದೆ. ಕಡ್ಡಿ ಮಾತ್ರ ಫುಲ್ಲು ಹಸಿರಾಗಿದೆ. ಲಾಸ್ಟ್ ಟೈಮು ಇಷ್ಟು ಚಿಕ್ಕ ಕಡ್ಡಿನೇ ಹತ್ಕೊಂಡಿದ್ದು ಕೇಸರಿ ಕಲರ್ದು. ಈ ಸತಿ ಊರಿಗೆ ಹೋದಾಗ ಇನ್ನೊಂದು ಸತಿ ತಂದು ಟ್ರೈ ಮಾಡ್ತೀನಿ.
ಈ ಪ್ಲೇಟು ಮಣ್ಣೇನಾದರೂ ಮಿಕ್ಸ್ ಮಾಡೋಕ್ಕಾಗುತ್ತೆ ಅಂತ ಇಟ್ಕೊಂಡಿದ್ದೀನಿ, ಯಾಕಂದರೆ ಕೆಳಗೆ ಹಾಕ್ಕೊಂಡ್ರೆ ಟೈಲ್ಸ್ ಎಲ್ಲ ಗಲೀಜಾಗುತ್ತಲ್ಲ, ಹಂಗಾಗಿ. ನೋಡಿ ಅದು ಫುಲ್ಲು ಬ್ರಹ್ಮಕಮಲದು ಎಲ್ಲ ಚೆನ್ನಾಗಿ ಇದಾಗ್ಬಿಟ್ಟಿತ್ತು, ಒಣಗೋದಂಗೆ ಆಗ್ಬಿಟ್ಟಿತ್ತು ಎಲೆ. ಅವೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಮತ್ತು ನಮ್ಮ ಫ್ರೆಂಡು ಸ್ಟ್ರಾಬೆರಿ ಪ್ಲ್ಯಾಂಟ್ ತಂದು ಕೊಟ್ಟರು. ಅದನ್ನು ನಾನು ಹಾಕೋವಾಗ ವಿಡಿಯೋ ಮಾಡ್ಕೊಡೋಕೆ ಮಾಡ್ಕೊಳಕ್ಕಾಗಲಿಲ್ಲ, ಅವ್ರು ತಂದು ಕೊಟ್ಟಿದ್ದ ತಕ್ಷಣ ಹಾಕ್ಬಿಟ್ಟಿದ್ದೀನಿ. ನೋಡೋಣ, ಇದು ಇದು ಆ್ಯಕ್ಚುಲಿ ತುಂಬ ನಾನು ಹಾಕಬೇಕು ಹಾಕಬೇಕು ಅಂದ್ಕೊತಾ ಇದ್ದಿದ್ದು ಗಿಡ, ಹಂಗಾಗಿ. ಮತ್ತು ನೋಡಿ ಡ್ರ್ಯಾಗನ್ ಫ್ರೂಟ್ ತಂದಿದ್ವಿ, ಅದ್ರದ್ದೆಲ್ಲ ಸೀಡ್ಸು ನಾನು ಹಾಕಿದ್ದೀನಿ ಪಾಟಿಗೆ ಈ ರೀತಿ ತೆಗ್ದು ತೆಗ್ದು. ನೋಡೋಣ ಇದ್ರ ಈ ಸತಿ ಎಷ್ಟು ಫ್ಲವರ್ ಚಿಗುರು ಬರುತ್ತೆ ಅಂತ. ಲಾಸ್ಟ್ ಟೈಮ್ ಒಂದು ಸತಿ ಹಾಕಿದ್ದೆ, ಆದರೆ ಹೊರ್ಟೋಯ್ತು ಎಲ್ಲ. ನೋಡಿ ಈ ರೀತಿ ಎಲ್ಲ ಡ್ರೈ ಆಗಿಬಿಟ್ಟಿತ್ತು, ಹಂಗಾಗಿ ಅವನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡೋಕ್ಕೆ ಒಂಥರ ಕಾಣಿಸ್ತಾಯಿತ್ತು, ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಆ ಕಡೆ ಹೋಗಿರೋದೆಲ್ಲ ಚೆನ್ನಾಗಿದೆ, ಈ ಹಳೆ ಎಲೆಗಳೆಲ್ಲ ಫುಲ್ಲು ಬರ್ನಾಗ್ಬಿಟ್ಟಿದೆ ನೋಡಿ ಎಷ್ಟು. ಏನೇ ಆಗಲಿ ನಮ್ಮ ಗಾರ್ಡನ್ನ ಗ್ರೀನಾಗಿ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಈ ರೀತಿ ಎಲ್ಲ ಸುಟ್ಟೋಗಿರೋ ಎಲೆ ಈ ರೀತಿ ಎಲ್ಲ ಇದ್ದರೆ ನೋಡೋಕೆ ಇಷ್ಟ ಆಗಲ್ಲ. ಅದಕ್ಕೆ ಎಷ್ಟೆಷ್ಟು ಹಂಗಾಗಿದೆ ಅವೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟಿದ್ದೀನಿ. ತುಂಬ ಎಲೆನೇ ಹಂಗಾಗಿತ್ತು. ಮತ್ತು ಇನ್ನೂ ಸ್ವಲ್ಪ ಸ್ವಲ್ಪ ಆಗಿರೋವನ್ನೆಲ್ಲ ಹಾಗೆ ಬಿಟ್ಟಿದ್ದೀನಿ. ಇನ್ನು ಜಾಸ್ತಿ ಆದಾಗ ಕಟ್ ಮಾಡಿ ಹಾಕಿದ್ರೆ ಆಯಿತು ಅಂತ. ಆ ಕಡೆ ಬಿಸಿಲಿಗಿರೋವೆಲ್ಲ ತುಂಬ ಚೆನ್ನಾಗಿದೆ, ಹೊಸ ಎಲೆಗಳು ಬಂದಿರೋವು. ಈ ಹಳೆ ಎಲೆಗಳೇ ಎಲ್ಲ ಆ ರೀತಿ ಆಗಿದೆ. ಮತ್ತು ಪೇಂಟ್ ಮಾಡೋವಾಗ ಪೇಂಟ್ ಬೇರೆ ಆಗಿತ್ತು, ಅದನ್ನು ಎಲ್ಲ ಕ್ಲೀನ್ ಮಾಡಿದೆ. ಗಿಡಗಳದ್ದು ಕೇರ್ ತೊಗೊಂಡು ತುಂಬ ದಿವಸ ಆಗೋಗಿತ್ತು. ಇವಾಗ ಮಳೆ ಬೇರೆ ಬರ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತಲ್ಲ ಇವಾಗ ಅಂತೇಳ್ಬಿಟ್ಟು ಎಲ್ಲ ತ ತೆಗ್ದಿದ್ದೀನಿ. ಸೇವಂತಿಗೆ ಗಿಡದ ಇನ್ನೊಂದು ಎರಡು ಕಟ್ಟಿಂಗ್ ಇಟ್ಕೊಳ್ಳೋಣ, ಇನ್ನೊಂದು ಎರಡು ಗಿಡ ಮಾಡ್ಕೊಳ್ಳೋಣ, ಪೂಜೆಗೆ ಹೂವು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದೊಂದು ಪಾಟ್ ಮಿಕ್ಸ್ ರೆಡಿ ಮಾಡ್ಕೊಂಡು ಅದೊಂದು ಮಾಡ್ಕೋಬೇಕು. ಅದು ನಾನು ನೆಕ್ಸ್ಟು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಅದನ್ನು ಹೆಂಗೆ ಕಟ್ಟಿಂಗ್ ಇಟ್ಕೋತೀನಿ ಅಂತ. ಇವಾಗಲೇ ಒಂದೊಂದೇ ಮೊಗ್ಗು ಇದೆ, ಒಂದೊಂದೇ ಸ್ವಲ್ಪ ಹೂವನೂ ಒಂದು ಎರಡು ಈ ರೀತಿ ಹೂವು ಬಿಡ್ತಾಯಿದೆ. ಅದಕ್ಕೆ ಇನ್ನೊಂದೆರಡು ಪಾಟ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಹೂವು ಜಾಸ್ತಿ ಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ಅದನ್ನು ಇನ್ನೊಂದೆರಡು ಮಾಡ್ಕೋಬೇಕು. ಬೇರೆ ಪಾಟ್ ಇಟ್ಕೊಳ್ಳೋಕ್ಕೆ ಬೇರೆ ಬಿಸಿಲು ಬೀಳ್ದಲ್ಲೇ ಇರೋದ್ರಿಂದ ಯಾವುದು ಗಿಡ ಹಾಕೋಕ್ಕೆ ಆಗಲ್ಲ ಇಲ್ಲಿ. ಅವು ಮಾತ್ರ ಸ್ವಲ್ಪ ಸ್ವಲ್ಪ ಬಿಡ್ತಿದ್ದಾವೆ, ಅವನ್ನ ಮಾತ್ರ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದು ಗೊಬ್ಬರ ತೊಗೊಂಬಂದಿದ್ದ ಡಬ್ಬ, ಅದಕ್ಕೂ ಏನಾದರೂ ಗಿಡ ಹಾಕಬೇಕು. ನೋಡೋಣ ಈ ಸತಿ, ಇಲ್ಲ ವಾಪಸ್ ಊರಿಗೆ ತೊಗೊಂಡೋಗೋಣ ಅಂತ ಅಂದ್ಕೊತಿದ್ದೀನಿ. ಊರಿಗೆ ತೊಗೊಂಡೋದ್ರೆ ಅಲ್ಲೇ ಯಾವುದಾದ್ರೂ ಒಂದು ಗಿಡ ಹಾಕ್ಕೋಬೋದು.
ನೋಡಿ ಆ ಕಡೆ ಬಿಸಿಲುಗಿರೋ ಎಲೆ ಎಲ್ಲ ಎಷ್ಟು ಚೆನ್ನಾಗಿದೆ. ಈ ಎಲೆಗಳು ನೋಡಿ ಎಲ್ಲ ಫುಲ್ಲು ಒಣಗೋದಂಗೆ ಆಗ್ಬಿಟ್ಟಿದೆ. ಅದು ಫುಲ್ಲು ಎಲ್ಲ ಕಡೆ ಹರಡ್ಕೊಂಡಂಗೆ ಆಗ್ತಾಯಿತ್ತು. ಅದಕ್ಕೆ ಒಂದನ್ನು ಹಾಕ್ಬಿಟ್ಟು ಗೇಟಿಗೆ ಕಟ್ಟಿದ್ದೀನಿ ಅದನ್ನು, ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಬಂದಿದೆ ಅದು. ಮಳೆ ಹನಿಗಳು ಬಿದ್ದಿರೋದಕ್ಕೂ ಅದಕ್ಕೂ ಮಳೆ ಅಂತೂ ಬ್ಯಾಂಗ್ಳೂರಲ್ಲಿ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತ ಹೇಳೋಕ್ಕಾಗ್ತಿಲ್ಲ, ಹಂಗೆ ಮಳೆ ಬರ್ತಾನೇ ಇದೆ. ಮೊಗ್ಗೆಲ್ಲ ಆಗೋಕ್ಕೆ ಬಂದಿದೆ. ಈ ಸತಿ ಏನು ಅರಳುತ್ತೋ ಅರಳಲ್ವೋ ಗೊತ್ತಿಲ್ಲ. ಮತ್ತು ಹಾಗಲಕಾಯಿ ಬಳ್ಳಿ ನೋಡ್ಬೋದು, ಲಾಸ್ಟ್ ಟೈಮ್ ಒಂದು ಕಿತ್ತಾಕ್ಬಿಟ್ಟು ಇನ್ನೊಂದು ಹೊಸ ಪಾಟಲ್ಲಿ ಇರೋದು ಬಿಟ್ಟಿದ್ದೆ ಅಂತ ನಾನು ತೋರಿಸಿದ್ದೆ. ಈ ಮಳೆ ಬರ್ತಾ ಇರೋದಕ್ಕೂ ಏನಕ್ಕೂ ಗೊತ್ತಿಲ್ಲ, ಫುಲ್ಲು ಎಲ್ಲ ಎಲ್ಲೋ ಆಗ್ತಾಯಿದೆ ಈಚೆಲ್ಲ ನೋಡಿ. ಈ ರೀತಿ ಇಷ್ಟು ದಪ್ಪ ಆಗಿರುತ್ತೆ, ಫುಲ್ಲು ಎಲ್ಲೋ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಗಿಡನೇ ತೆಗ್ದಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿದ್ದರೆ ಬಿಡ್ಬೋದಾಯಿತ್ತು, ಚೆನ್ನಾಗಿ ಬರ್ದಲೇ ಇರೋದ್ರಿಂದ ತೆಗ್ದಾಕ್ಬಿಟ್ಟು ಬೇರೆ ಯಾವುದಾದ್ರೂ ಗಿಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಅದಕ್ಕೆ ತೆಗ್ದಾಕ್ಬಿಡ್ತೀನಿ ಇವತ್ತು. ನೋಡಿ ಎಷ್ಟೊಂದು ಈಚಾಗಿದೆ, ಎಷ್ಟೊಂದು ಈಚಾಗುತ್ತೆ, ಆದರೆ ಎಲ್ಲ ಅದೇ ರೀತಿ ಎಲ್ಲೋ ಆಗ್ತಾಯಿದೆ. ಈ ಬಳ್ಳಿ ಅಂತೂ ಇವಾಗ ಇಷ್ಟಿದೆ. ವಿಡಿಯೋ ಆದ ವಿಡಿಯೋ ಮಾಡಾದಮೇಲೆ ನಾನು ಕಿತ್ತಾಕ್ಬಿಡ್ತೀನಿ. ಇನ್ನು ಈ ಕಡೆ ಸ್ಫಟಿಕ ಗಿಡ ಎರಡು, ಒಂದು ಚಿಕ್ಕ ಪಾಟಲ್ಲಿ ಒಂದು, ದೊಡ್ಡ ಪಾಟಲ್ಲಿ ಒಂದಿತ್ತು. ಅದಕ್ಕೆ ಅದು ಈ ಥರ ಒಣಗಿರೋ ಎಲೆ ಈ ಕಡೆ ದೊಡ್ಡ ಗಿಡದಲ್ಲೂ ಇತ್ತು. ಅವನ್ನೆಲ್ಲ ತೆಗೆದ್ಬಿಟ್ಟು ನಾನು ಎರಡನ್ನೂ ಒಂದೇ ಪಾಟ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಇನ್ನೇನು ಇದೆಲ್ಲ ಫ್ಲವರಿಂಗ್ ಆಗೋ ಟೈಮು. ಗೊಬ್ಬರ ತಂದಿರೋದು ಕವರಲ್ಲಿದೆ ಅಲ್ವಾ, ಅದನ್ನು ಇದಕ್ಕೆ ಹಾಕ್ತೀನಿ. ಮತ್ತು ಇದರೊಳಗಡೆ ಅಂಜೂರ ಗಿಡ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡಿಟ್ಟಿದ್ದೀನಿ.